ಸಾಯಂಕಾಲ ಪ್ರಾರಂಭವಾದ ಮಳೆಯಿಂದಾಗಿ ಅಥಣಿ ನಗರದ ಹನುಮಾನ ಹತ್ತಿರುವಂತಹ ಈ ಒಂದು ಹಳ್ಳದಲ್ಲಿ ನಮ್ಮ ಅಥಣಿ ತಾಲೂಕಿನ ಹಿರಿಯ ಪತ್ರಕರ್ತರಾದಂತಹ ಶಿವಪುತ್ರನ ಯಾದವಾಡಿಯವರ ಸೋದರ ಗುರುರಾಜ್ ಯಾದವಾಡ್ ಅವರು ಪ್ರತಿನಿತ್ಯ ಶಿವಗಳ ಮಠ ಸೇವೆಗೆ ಹೋಗ್ತಾ ಇದ್ರು. ಅಂತ ಒಬ್ಬ ವ್ಯಕ್ತಿ ಇವತ್ತು ನಸುಕಿನ ಜಾವದಲ್ಲಿ ಈ ಒಂದು ಹಳ್ಳದ ನೀರಿನಲ್ಲಿ ಕೊಚ್ಕೊಂಡು ಹೋಗಿ ಅವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಬಹುಶಃ ಅಥಣಿ ನಗರದ ಎಲ್ಲ ಜನರಿಗೂ ಈ ಒಂದು ಸಂಗತಿ ದುಃಖದ ಸಂಗತಿಯಾಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿಯಾಗಿ ಬಹುಶಃ ನಮ್ಮ ಪುರಸಭೆಯವರು ಮುಂಜಾಗ್ರತೆಯನ್ನ ಕೈಗೊಂಡಿದ್ರೆ ಈ ಒಂದು ಅನಾಹುತ ಆಗ್ತಾ ಇರಲಿಲ್ಲ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಯಾಕಂದ್ರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಅಥಣಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದ್ದು, ಎಲ್ಲ ಈ ಒಳಚರಂಡಿಗಳು ತುಂಬಿ ಅದರಿಂದ ಒಂದು ಹೊಲಸು ಹೊರಗಡೆ ಬಂದು ಅಲ್ಲಲ್ಲಿಗೆ ಅದು ತುಂಬಾ ತೊಂದರೆ ಆಗುವ ಫೋಟೋಗಳನ್ನು ಸಹ ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳಿಸಿದ್ವಿ. ಬಹುಶಃ ಅವರು ಒಂದ್ ದಿವಸ ಎರಡು ದಿವಸದಲ್ಲಿ ಏನಾದ್ರೂ ಮಾಡಬಹುದು ಅನ್ನುವಂತ ಒಂದು ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ವಿ. ಆದ್ರೆ ಆ ನಿರೀಕ್ಷೆ ಹುಸಿಯಾಗಿರೋದ್ರಿಂದ ಇವತ್ತೊಬ್ಬ ಅಮಾಯಕರ ಪ್ರಾಣವನ್ನ ಬಲಿ ತಗೊಂಡ ಜವರಾಯ ಅನ್ನುವಂತಂದ್ರೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.